ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಡಾಕ್ಟರ್ ವರ್ಣಿಕಾ GN. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು ಟ್ಯಾರೋ ಗೈಡ್. ಹಲವು ವರ್ಷಗಳಿಂದ ಟ್ಯಾರೋ ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು tarot reading ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋ ಮೀನರಾಶಿಯವರಿಗೆ ಆಗಿರುತ್ತೆ, ಕೊನೆಯದಾದಂತಹ ರಾಶಿ. ಸೊ ಮೀನರಾಶಿಯವರಿಗೆ 2026ರಲ್ಲಿ ಏನನ್ನ ಪರಿಗಣನೆಗೆ ತಗೋಬೇಕು, ಯಾವುದನ್ನ ನೀವು ಎಚ್ಚರಿಕೆಯನ್ನು ವಹಿಸಬೇಕು 2026ರಲ್ಲಿ ಅಂತ ಅನ್ನೋದು. ಸೊ ಕೊನೆ ತನಕ ನೋಡಿ ವಿಡಿಯೋನ, ನಿಮಗೆ ಎಲ್ಲದೂ ಕೂಡ ಇನ್ಸೈಟ್ ಸಿಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಪಾಸ್ಟ್ ಏನಿತ್ತು, ಪ್ರೆಸೆಂಟ್ ಏನಿದೆ ಕಂಡೀಷನ್ ಆ್ಯಂಡ್ ಫ್ಯೂಚರಲ್ಲಿ ಆಗುತ್ತೆ ಅಂತ ಅನ್ನೋದು ನೋಡ್ತಾ ಹೋಗೋಣ. ಓಕೆ, ನಿಮ್ಮ ಪಾಸ್ಟಲ್ಲಿ the magician and the mirror, ನಿಮ್ಮ ಒಂದು ಜೀವನದಲ್ಲಿ ಸವಾಲುಗಳು, ಓಕೆ, ಎರಡು ಸಡನ್ ಆಗಿ ಬಂದಿರುವಂಥದ್ದು. ಓಕೆ, ಯಾವುದೇ ಒಂದು ಜಾಬ್ ಆಗಿರ್ಬೋದು, ಅದು ಪಾಸಿಟಿವ್ ಆರ್ ನೆಗೆಟಿವ್, ದುಃಖ ಆಗಿರ್ಬೋದು, ಸಡನ್ ಈವೆಂಟ್ಸ್ ಆಗಿರುವಂಥದ್ದು ಕಾಣಿಸ್ತಾ ಇದೆ ಮೀನರಾಶಿಯಲ್ಲಿ. ಆ್ಯಂಡ್ ರೆಸ್ಟ್ ಆ್ಯಂಡ್ ರೆಜ್ಯುವಿನೇಷನ್ 2025ರಲ್ಲಿ ನಿಮಗೆ ಆಗಿರುವಂತಹ ಒಂದು ಕಾಲವನ್ನ ನೀವು ಕೊಟ್ಟಿದ್ದೀರಾ. ಓಕೆ, ನಿಮಗೆ ಏನಂತಾರೆ ಇವಾಗ ಸೆಲ್ಫ್ ಲವ್, ಸೆಲ್ಫ್ ಕೇರ್ ಅದ್ರ ಬಗ್ಗೆ ಗಮನವನ್ನ ಕೊಟ್ಟಿದ್ದೀರಾ. Okay, good thing, broken heart, door to spirit, okay, anxiety. ಮುಂದಿನ ವಿಚಾರದಲ್ಲಿ, ಮುಂದಿನ ಜೀವನದ ಬಗ್ಗೆ ನಿಮಗೆ ತುಂಬಾನೇ ಏಂಜಲ್ ಆಫ್ ಲವ್. ಓಕೆ, ಮುಂದಿನ ವಿಚಾರದಲ್ಲಿ ಸ್ವಲ್ಪ ಬೇರೆಯವ್ರಿಗೆ ಹೋಲಿಸಿದ್ರೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಹೆದರಿಕೆ ಇದೆ. ಯಾವ ರೀತಿಯಲ್ಲಿ ಹೆದರಿಕೆ ಇದೆ ಅಂತ ಅಂದ್ರೆ, ಎಲ್ಲಿ ನಾನೇನಾದ್ರೂ ಕಳ್ಕೊಂಡ್ಬಿಟ್ರೆ, ಆ ಸಂಬಂಧವನ್ನ ನಾನು ಕಳ್ಕೊಂಡ್ಬಿಟ್ರೆ, ನಾನು ಜಾಬನ್ನ ಕಳ್ಕೊಂಡ್ಬಿಟ್ರೆ, ಈ ರೀತಿಯಾದಂತಹ ನೆಗೆಟಿವ್ ಯೋಚನೆಗಳು ನಿಮಗೆ ಆಂಗ್ಸೈಟಿಗೆ ಮಾರ್ಪಾಟಾಗಿದೆ. ಬಟ್ ಅದೇ ಅದು ರಿಯಾಲಿಟಿಯಲ್ಲಿ ಇಲ್ಲ. ನನ್ಗೆ ಕೇಳೋದಾದ್ರೆ ಇಲ್ಲಿ ಒಂದಿರುವಂತಹ ಒಂದು ಎನರ್ಜಿಯಲ್ಲಿ ಆ ಒಂದು ರಿಯಾಲಿಟಿ ಇಲ್ಲ, ನಿಮ್ಮ ಒಂದು ಯೋಚನೆಗಳು ಅಷ್ಟೇ. ಓಕೆ, ಸೊ ಇನ್ನೊಂದು ಕಾರ್ಡ್ ತೆಗ್ದೆ, ಬ್ರೋಕನ್ ಹಾರ್ಟ್ ಬಂದ ತಕ್ಷಣನೇ ಇನ್ನೊಂದು ತೆಗ್ದಿರುವಂಥದ್ದು ವಿಚಾರಕ್ಕೆ ಏನು ಅಂತಂದ್ರೆ ಡೋರ್ ಟು ಸ್ಪಿರಿಟ್.
ಕೆಟ್ಟ ವಿಚಾರಗಳನ್ನ, ನೆಗೆಟಿವ್ ವಿಚಾರಗಳನ್ನ ಯೋಚನೆ ಮಾಡೋ ಬದಲು ಒಳ್ಳೆಯ ವಿಚಾರಗಳನ್ನ ನೀವು ಯೋಚನೆ ಮಾಡ್ತಾ ಹೋದ್ರೆ ಏಂಜಲ್ ಆಫ್ ಲವ್ ನಿಮಗೆ ಏನ್ ಬೇಕೋ ಅದು ಯೂನಿವರ್ಸ್ ಕಡೆಯಿಂದ ಸಿಕ್ಕೇ ಸಿಗುತ್ತೆ. ಆ ಒಂದು ಪ್ರೀತಿಯ ಒಂದು ಕ್ಷಣ ಆಗಿರ್ಬೋದು, ಆ ಪ್ರೀತಿಯ ಜಾಬ್ ಆಗಿರ್ಬೋದು, ಏನಾದ್ರೂ ಗುರಿ ಸಾಧನೆ ಮಾಡ್ಬೇಕು, ಸಾಧನೆಯನ್ನ ಮಾಡ್ಬೇಕು, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ನಾನು ಜಾಬ್ಗೆ ಹೋಗ್ಬೇಕು, ನಾನು ಇಂಥ ಕಂಪ್ನಿಲೇ ಮಾಡ್ಬೇಕು, ನಾನು ಮ್ಯಾನೇಜರ್ ಆಗ್ಬೇಕು, what ever, ಅದು ಎಲ್ಲದಕ್ಕೂ ಕೂಡ ಆಗುತ್ತೆ ನಿಮ್ಮ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಂದ ಅಷ್ಟೇ. ಓಕೆ, ನೀವೇನ್ ಆಂಗ್ಸೈಟಿ ಇದು ಮಾಡ್ತಾ ಇದ್ದೀರಾ ಅದು ನಿಮ್ಮಲ್ಲಿರುವಂತಹ ನೆಗೆಟಿವ್ ಯೋಚನೆಯಿಂದ ಅಂಡ್ ಬೇಡದೇ ಇರುವಂತಹ ಯೋಚನೆಗಳು ಬಂದು ನಿಮ್ಮನ್ನ ಕಾಡ್ತಾ ಇರಬಹುದು. ಓಕೆ, ಅದ್ರ ಕಡೆ ಗಮನ ಕೊಡಿ. ಸೊ ಹೆಲ್ತ್ ವಿಚಾರದಲ್ಲಿ ನಾನು ನೋಡೋದಾದ್ರೆ thank you, thank you, thank you. Health ವಿಚಾರದಲ್ಲೂ ಕೂಡ ಟೂ ಆಫ್ ಪೆಂಟಿಕಲ್ಸ್. ಸೊ ಆ ಕಡೆ ಈ ಕಡೆ ಹಾಸ್ಪಿಟಲ್ಗೆ ಹೋಗಿರುವಂಥದ್ದು, ಅದ್ರ ಕಡೆ ಗುಣಮುಖ ಆಗಿರುವಂಥದ್ದು ಓಕೆ ತೋರಿಸ್ತಾ ಇದೆ. And the ten of pentacles, it's very positive. ಅಷ್ಟೊಂದೇನು ಹೆಲ್ತ್ ಬಗ್ಗೆ ನೀವೇನೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಏನಿದೆ 2026ರಲ್ಲಿ ಅಂತ ನೋಡೋದಾದ್ರೆ eight of swords, okay, and the judgement card. Okay, so ಇಲ್ಲಿ ನಿಮ್ಮ ಒಂದು ಸರೌಂಡಿಂಗ್ಸ್ ಅಲ್ಲಿ, ಓಕೆ, ಸರೌಂಡಿಂಗ್ಸ್ ಅಲ್ಲಿ ನಿಮ್ಮ ಒಂದು ಏನೇ ಇದ್ರೂ ಕೂಡ ಓಪನ್ ಅಪ್ ಆಗಿ ಮಾತಾಡಿ. ಅದು ಯಾವುದೇ ವಿಚಾರ ಆಗಿರ್ಬೋದು, ಅದು ಬೇರೆಯವ್ರಿಗೆ ಹರ್ಟ್ ಆಗ್ತಾ ಇದೆ ಅಥವಾ ಅವ್ರೇನಾದ್ರು ಅನ್ಕೊಂತಾರೆ, ಅದೆಲ್ಲ ನೀವು ಅದನ್ನೇನು ಕೂಡ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮಗೆ ಏನ್ ಅನ್ಸುತ್ತೋ ಅದನ್ನ ಮನಸ್ಸಿಂದ ಬಿಚ್ಚಿ ಮಾತಾಡ್ಬೇಕು. ಅವಾಗ ತಾನೇ ಬೇರೆಯವ್ರಿಗೆ ಕಷ್ಟಗಳು ಏನಿದೆ, ನೀವೇನ್ ಮಾಡ್ತಾ ಇದ್ದೀರಾ, ನಿಮ್ಮ ಮನ್ಸಲ್ಲಿ ಏನಿದೆ, ನಿಮ್ ಕೊರಗೇನಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುವಂಥದ್ದು. ಸೊ ಅದೇ ರೀತಿನೇ ಬಂದಿದೆ. ಸೊ ಅದನ್ನ ನೀವು ಓಪನ್ ಅಪ್ ಆಗಿ ಮಾತಾಡಿ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ. Otherwise it will cause the distance. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ಚಾನ್ಸಸ್ ಇದೆ, ಬೇರೆ ಬೇರೆ ಸಪರೇಷನ್ ಅನ್ನ ತೋರಿಸುವಂತಹ ಚಾನ್ಸಸ್ ಇದೆ. Okay, queen of cups, the tower card. Up and down ಆಗುವಂಥದ್ದು ತೋರಿಸ್ತಾ ಇದೆ, ಫ್ಯೂಚರ್ ಅಲ್ಲಿ ಆಗುತ್ತೆ. ಓಕೆ, ಸೊ ಫ್ಯೂಚರ್ ಅಲ್ಲಿ ಬಿಸ್ನೆಸ್ ಅಲ್ಲಿ, ಜಾಬ್ ಅಲ್ಲಿ ನನ್ಗೆ ಅಷ್ಟೊಂದೇನು ರೆಸನೇಟ್ ಆಗ್ತಾ ಇಲ್ಲ, ಬಟ್ ಜಾಬ್ ಅಲ್ಲಿ ಇರೋರ್ಗೆ ಸೇಫ್, don't worry job ಅಲ್ಲಿ ಇದ್ದೀರಾ ಅಂತ ಅಂದ್ರೆ. ಬಟ್ ಹೊಸದಾಗಿ ನೀವು ಏನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ, ಹೊಸದಾಗಿ ಮಾಡುವಂಥದ್ದು ಇದೆ ಅಂತ ಅಂದ್ರೆ ಕೆಲವೊಂದು ಅಪ್ ಅಂಡ್ ಡೌನ್ಸ್ ಆಗುತ್ತೆ. ಸೊ ವಿತ್ ಸಜೆಷನ್ಸ್ ಏನಾದ್ರೂ ತಗೊಂಡು ಮುಂದೋಗ್ತೀರಾ ಅಂತ ಅಂದ್ರೆ ಹೋಗಿ, ಬಟ್ ಅಪ್ ಅಂಡ್ ಡೌನ್ಸ್ ಅಂತೂ ಕಾಣಿಸ್ತಾ ಇದೆ. ಓಕೆ, Okay, June month. June ಮಂತಲ್ಲಿ ಒಂದು ಸೆಲೆಬ್ರೇಷನ್ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಬರ್ತ್ಡೇ ಇರ್ಬೋದು, ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, what ever ಒಂದು ಚೆನ್ನಾಗಿರುವಂತಹ ದಿನಗಳನ್ನ ನೀವು ಕಳೀತೀರಾ 2026 ಜೂನ್ನಲ್ಲಿ. Okay, so many messages. Box, you will receive a gift. Definitely you will receive a gift. Position of authority, someone going out of your life and the end of the situation. Okay, so ಏನಾದರೂ ರಿಲೇಶನ್ಶಿಪ್ಪಲ್ಲಿ ತುಂಬ ಟಾಕ್ಸಿಕ್ ಇದೆ ಅಂತ ಅಂದರೆ ಡೆಫಿನೆಟ್ ಆಗಿ ಆ ಒಂದು ರಿಲೇಶನ್ಶಿಪ್ ಜಾಸ್ತಿ ದಿನ ಇರಲ್ಲ, don't worry. And career ಬಗ್ಗೆ ನಿಮ್ಮ ಒಂದು ವೆಲ್ತ್, ಹೆಲ್ತ್, ಓಕೆ, ರಿಲೇಶನ್ಶಿಪ್ ಎಲ್ಲದರಲ್ಲೂ ಕೂಡ ಚೆನ್ನಾಗಿದೆ. ಓಕೆ, don't worry. 2026ರಲ್ಲಿ ತುಂಬಾನೇ ಚೆನ್ನಾಗಿ ಏಳ್ಗೆ ಆಗುವಂಥದ್ದು ತೋರಿಸ್ತಾ ಇದೆ. ಫಾರಿನ್ನಿಗೆ ಹೋಗುವಂಥದ್ದು ತೋರಿಸ್ತಾ ಇದೆ. ತುಂಬಾ ಜನ ಇಲ್ಲಿ ನಿಮ್ಗೆ ಫ್ರೆಂಡ್ಸ್ ಆಗುವಂಥದ್ದು ಕಾಣಿಸ್ತಾ ಇದೆ. Okay, intuitive insights, you are receiving a powerful intuitive insights, follow them. ನಿಮಗೆ ಒಂದು ಮುಂದೆ ಆಗುವಂತಹ ಒಂದು ಏನಾಗುತ್ತೆ ಅಂತ ಅನ್ನೋದು ಕೆಲವೊಂದು ಸರಿ ನಿಮಗೆ ಬರುವಂತಹ ಚಾನ್ಸಸ್ ಇದೆ. ಓಕೆ, ಸೊ ಅದನ್ನ ಫಾಲೋ ಮಾಡಿ ಅಂತ ಕೆಲವೊಬ್ಬರಿಗೆ ಗೊತ್ತಾಗುತ್ತೆ. It's very deeper insight. ಯಾರೆಲ್ಲ ಸ್ಪಿರಿಚುವಲ್ ಅಲ್ಲಿ ಇರ್ತಿರೋ ಸೊ ಅವ್ರಿಗೆ ಮಾತ್ರ ಇದು ರೆಸನೇಟ್ ಆಗುವಂಥದ್ದು. ಸೊ ನಿಮಗೆ ಇನ್ಸೈಟ್ ಅಲ್ಲಿ ನಾನು ಹೇಳೋದಾದ್ರೆ ತುಂಬಾನೇ ಚೆನ್ನಾಗಿ ಒಂದು ಮೆಸೇಜಸ್ ನಿಮಗೆ ಕ್ರಿಯೇಟಿವ್ ಆಗುತ್ತೆ. ಅಂಡ್ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಇಲ್ಲಿ ಗದೆ ತರ ಕಾಣಿಸ್ತಾ ಇದೆ ಈ ಒಂದು ಪಿಕ್ಚರ್ ಅಲ್ಲಿ. ಸೊ ಆಂಜನೇಯನ ದೇವಸ್ಥಾನಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೋದ್ರೆ ನಿಮ್ಮ ಒಂದು ಏಳ್ಗೆ ಆಗುತ್ತೆ. ಅಂಡ್ ಏನಾದ್ರೂ ಕಣ್ದೃಷ್ಟಿ ಅಂತೀವಲ್ಲ, ಕಣ್ದೃಷ್ಟಿ ಆಗಿರ್ಬೋದು, ಎನಿಮೀಸ್ ಇದ್ದಾರೆ ಅಂತ ಭಯ ಪಡುವಂಥದ್ದು, ನೆಗೆಟಿವಿಟಿ ಏನಾದ್ರೂ ಇತ್ತು ಅಂತಂದ್ರೆ ಅದೆಲ್ಲದ್ರಿಂದನೂ ಕೂಡ ದೂರ ಆಗುತ್ತೆ. ಸೊ ಅದನ್ನ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹನುಮಾನ್ ಚಾಲೀಸ್ ಓದುವಂಥದ್ದು ಅಥವಾ ಹನುಮಾನ್ಗೆ ಪ್ರೇಯರ್ ಮಾಡುವಂಥದ್ದು, ಮನೆಯಲ್ಲಾಗಿರ್ಬೋದು ಅಥವಾ ಟೆಂಪಲ್ ಅಲ್ಲಿ ಆಗಿರ್ಬೋದು, ಎನಿಥಿಂಗ್ is fine. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹನುಮಾನ್ನ ಆರಾಧಕರಾಗಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. Okay, thank you so much. ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ಒಂದು ರೀಡಿಂಗಲ್ಲಿ ಮತ್ತೊಂದು ವಿಡಿಯೋವನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.